ತಾಲಿಬಾನ್ನ ಅವರ ಏನು ಒಪಿನಿಯನ್ಗಳಾಗಿರಲಿ, ಅವರ ಲೈಫ್ ಸ್ಟೈಲ್ ಆಗಿರಲಿ, ಅಥವಾ ಜೀವನ ಪದ್ಧತಿ ಆಗಿರಲಿ, ಅವರ ಧಾರ್ಮಿಕ ನಂಬಿಕೆ ಆಗಿರಲಿ, ಅದು ಅವರ ದೇಶದಲ್ಲಿ ಅವ್ರು ಇಟ್ಕೋಬೇಕು. ಇಲ್ಲಿ ಬಂದು ನಮ್ಮ ದೇಶ ಜಾತ್ಯತೀತವಾದಂತಹ ಒಂದು ಸಂವಿಧಾನ ಉಳ್ಳಂತಹ ದೇಶ, ಪ್ರಜಾಪ್ರಭುತ್ವದ ಮೇರು ಮೌಲ್ಯಗಳನ್ನು ಜಗತ್ತಿಗೆ ತೋರಿಸಿಕೊಟ್ಟಂತಹ ದೇಶದಲ್ಲಿ ಮಹಿಳೆಯರಿಗೆ ಅವಕಾಶ ಅವನು ಕೊಡಬಾರ್ದು ಅಂತ ಹೇಳಿದಾಗ ಆ ಮೀಟಿಂಗನ್ನೇ, ಪತ್ರಿಕಾಗೋಷ್ಠಿಯನ್ನೇ ಕ್ಯಾನ್ಸಲ್ ಮಾಡಬೇಕಿತ್ತು. ದೇಶದ ಪತ್ರಕರ್ತೆಯರಿಗೆ ಮಾತ್ರ ಅಲ್ಲ, ದೇಶದ ಎಲ್ಲ ಮಹಿಳೆಯರಿಗೂ ಈ ಮೂಲಕ ಅವರು ಅವಮಾನ ಮಾಡಿದ್ದಾರೆ. ಆಕ್ಚುಲಿ ಒಂದು ವಿಚಾರ ನಿಮಗೆ ನೆನಪಿಸಬೇಕು. ಕಳೆದ ಕೆಲವೊಂದು ವರ್ಷಗಳ ಹಿಂದೆ ಸುಷ್ಮಾ ಸ್ವರಾಜ್ ಅವರು, ದಿವಂಗತರ ಸುಷ್ಮಾ ಸ್ವರಾಜ್ ಅವರು ಇರಾನ್ಗೆ ಹೋಗಿದ್ದಾಗ ಅವ್ರನ್ನ ಹಿಜಾಬ್ ಹಾಕ್ಸಿದ್ರು. ಇದನ್ನು ನೋಡಿದಾಗ ನಮಗೆ ತುಂಬಾ ಬೇಜಾರಾಗಿತ್ತು. ಅವರು ಐಡಿಯಾಲಜಿಕಲಿ ನಮ್ಮ ಆಪೋಸಿಟ್, ಪಕ್ಷದಲ್ಲೂ ನಮ್ಮ ಆಪೋಸಿಟ್, ಸ್ಟಿಲ್ ನಮ್ಮ ದೇಶದ ಒಬ್ಬ ವಿದೇಶಾಂಗ ಮಂತ್ರಿಯನ್ನ ಕರೆದುಕೊಂಡು ಹೋಗಿ ಅಲ್ಲಿ ಹಿಜಾಬ್ ಹಾಕಿಸಿದಾಗ ನಮಗೆ ಅದನ್ನು ನೋಡ್ಲಿಕ್ಕೆ ಆಗಿರಲಿಲ್ಲ. ಯಾಕಂದ್ರೆ ಅದು ನಮ್ಮ ಒಂದು ಡೆಮೋಕ್ರೆಟಿಕ್ ವ್ಯಾಲ್ಯೂನ ಮೇಲಿನ ಹಲ್ಲೆ. ಆದ್ರೂ ನಾವು ನೋವಾದ್ರೂ ಬಾಯಿ ಮುಚ್ಚಿ ಕೂತ್ವಿ, ಅದು ಆ ಸರ್ಕಾರದ ಅಲ್ಲಿನ ಪಾಲಿಸಿ ಅಂತ. ಹಂಗಿದ್ದಾಗ ನಮ್ಮ ದೇಶಕ್ಕೆ ಬಂದಾಗ ನಮ್ಮ ದೇಶದ ಪಾಲಿಸಿನ ನಾವು ತೋರಿಸಬೇಕಾಗಿತ್ತು ಹೊರತು ಅವನಿಗೆ ಬಗ್ಗಿರೋದು, ತಾಲಿಬಾನ್ ಸರ್ಕಾರದ ವಿದೇಶಾಂಗ ಮಂತ್ರಿಗೆ ಬಗ್ಗಿರೋದು ಇಡೀ ದೇಶದ ಎಲ್ಲ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ನಂಬಿರುವಂತಹ ಎಲ್ಲ ಜನರಿಗೂ ಬಹಳ ದೊಡ್ಡ ಅವಮಾನ. ಎಸ್ಪೆಷಲಿ ತಾಲಿಬಾನ್ನಂತಹ ಭಯೋತ್ಪಾದಕ ಒಂದು ಸಂಘಟನೆ, ಇವಾಗ ಪಠಾನ್ಕೋಟ್ ದಾಳಿ ಆಗಿರಬಹುದು, ಉರಿ ದಾಳಿ ಆಗಿರಬಹುದು, ಕಂದಹಾರ್ನಲ್ಲಿ ಏನು ನಮ್ಮ ವಿಮಾನವನ್ನು ಕ್ಯಾಪ್ಚರ್ ಮಾಡಿಕೊಂಡು ಹೈಜಾಕ್ ಮಾಡಿಕೊಂಡು ಅಜರ್ ಮಸೂದ್ನನ್ನು ಬಿಡಿಸ್ಕೊಂಡು ಹೋದ್ರು. ಇತ್ತೀಚೆಗೆ ಪುಲ್ವಾಮಾನೇ ಆಗಿರಬಹುದು. ಕೆಲವರು ಹೇಳ್ತಾರೆ ಅದು ಅಲ್ಲಿಯ ಸಂಘಟನೆ, ಇಲ್ಲಿಯ ಸಂಘಟನೆ, ಎಲ್ಲವೂ ತಾಲಿಬಾನ್ನ ಅಂಗಸಂಸ್ಥೆಗಳೇ ಆಗಿದೆ. ಈ ಸಂದರ್ಭದಲ್ಲಿ ಇಂತಹ ಒಂದು ಕೆಲಸ ಮಾಡಿರೋದು ಬಹಳ ಅವಿವೇಕದ ಕೆಲಸ, ದೇಶದ ಎಲ್ಲ ಮಹಿಳೆಯರಿಗೆ ಮಾಡಿರುವಂತಹ ಒಂದು ಅವಮಾನ. ಇದನ್ನ ಕಾಂಗ್ರೆಸ್ ಪಕ್ಷದ ವಕ್ತಾರಳಾಗಿ ಮತ್ತು ಒಂದು ಸಮಾಜದ ಜವಾಬ್ದಾರಿಯುತ ನಾಗರಿಕಳಾಗಿ ಖಂಡತುಂಡವಾಗಿ ನಾವು ಇದನ್ನು ವಿರೋಧಿಸುತ್ತೇವೆ. ಧನ್ಯವಾದ.